ಫ್ರೆಂಡ್ಸ್, ಈ ಆನೆ ನೋಡ್ತಿರ್ಬೋದು, ಇದ್ದಕ್ಕಿದ್ದಾಗೆ ದಿಕ್ಕಾಪಾಲಾಗಿ ಓಡ್ತಿದೆ. ಓಡ್ತಾ ಓಡ್ತಾ ಒಂದು ಸ್ವಿಫ್ಟ್ ಕಾರ್ ಮೇಲೆ ಫುಲ್ ದಾಳಿ ಮಾಡುತ್ತೆ. ಯಾವ ರೇಂಜ್ ದಾಳಿ ಮಾಡುತ್ತೆ ಅಂದರೆ ಆ ಕಾರ್ನ ಎತ್ತೆಸಿತಾರೆ ಹಾಗೂ ಹೇಗೆ ಬೇಕಾಗಿ ಅದು ಮನ್ಸು ಬಂದಂಗೆ ಮಾಡುತ್ತೆ. ಇದಕ್ಕೆಲ್ಲ ಅದ್ರ ಮಾವುತನ ಮೇಲಿರೋ ಕೋಪಕ್ಕೆ. ಆದರೆ ಕಾರಲ್ಲಿದ್ದವರೆಲ್ಲ ಬದುಕ್ತೆ ಬಡ ಜೀವ ಅಂತ ಕಾರಿಂದ ಮತ್ತು ಬಸ್ಸಿಂದ ಇಳಿದು ಓಡ್ತಿದ್ದಾರೆ. ನೀವು ನೋಡ್ತಿರ್ಬೋದು ಯಾವ ರೀತಿಲಿದು ಆನೆ ಮದ ಏರಿದೆ ಅಂತ. ಮೇಲ್ಗಡೆ ಮೂರ್ನಾಲ್ಕು ಜನ ಸವಾರಿಗಳಿದ್ದಾರೆ. ಆದರೂ ಈ ಆನೆಗಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಹೇಗೆಲ್ಲ ಕಾರ್ನ ನಜ್ಜುಗುಜ್ಜು ಮಾಡಿದೆ ನೀವು ನೋಡ್ತಿರ್ಬೋದು. ತಪ್ಪದೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಏನೇ ಆಗಲಿ ಕಾಡು ಪ್ರಾಣಿಗಳ ಹತ್ರ ತುಂಬ ಹುಷಾರಾಗಿರಬೇಕು. ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು, ಈ ಕಾರವರು ಆನೆನ ಕೆಣಕಿರ್ತಾರೆ. ಅದರಿಂದ ಆನೆ ಅಟ್ಟಾಡಿಸ್ಕೊಂಬರುತ್ತೆ. ಅಲ್ಲೊಬ್ಬ ವ್ಯಕ್ತಿ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಡ್ತಾನೆ. ಯಾರ ಮುಖ ನೋಡಿದ್ನೋ ಏನೋ, ಇವತ್ತು ಜಸ್ಟ್ ಮಿಸ್ ಆಗಿ ಆನೆಯಿಂದ ತಪ್ಪಿಸ್ಕೊಂತಾನೆ. ಇಲ್ಲೊಂದು ವ್ಯಕ್ತಿ ನೋಡಿ, ಆನೆ ಇರೋದು ನೋಡಿ ಕಾರ್ಗಳನ್ನ ಪಕ್ಕ ಪಕ್ಕ ನಿಲ್ಲಿಸ್ತಾರೆ. ಆನೆ ಹತ್ರ ಬಂದು ಕಾರ್ಗಳ ಹತ್ರ ಬರುತ್ತೆ. ಆನೆ ನೋಡ್ಸೋ ಪ್ರಯತ್ನ ಮಾಡ್ತಿದ್ದಾರೆ. ಯಾವ ರೇಂಜಿಗೆ ಮಾಡ್ತಿದ್ದಾರೆ ಅಂದರೆ ಕಾರ್ಗೆ ಏನೂ ಆಗಬಾರ್ದು ಅಂತ ಇದು ಮಾಡ್ತಿದ್ದಾರೆ. ಆದರೂ ಎರಡು ಕಾರಿನ ಇಬ್ಬರು ಜನಗಳು ಇಳಿದು ಓಡ್ತಿದ್ದಾರೆ, ಬದುಕ್ತೆ ಬಡ ಜೀವ ಅಂತ. ಆದರೆ ಆನೆಗೆ ಮಾತ್ರ ಈ ಕೋಪ ಕಮ್ಮಿ ಆದಂಗೆ ಕಾಣಿಸ್ಲಿಲ್ಲ. ಎರಡು ಕಾರ್ ಮಧ್ಯನೇ ಬರಕ್ಕಂತ ಟ್ರೈ ಮಾಡುತ್ತೆ, ಆಗದೆ ಸೈಡ್ಗೂ ಬಂದ್ಬಿಡುತ್ತೆ. ಆದ್ರೂ ಕಾರ್ ಡ್ಯಾಮೇಜ್ ಆಯ್ತಂತ ಇವರು ಹೇಗಪ್ಪ ಮನೆಗೆ ಹೋಗೋದಂತ ಯೋಚನೆ ಮಾಡ್ತಾರೆ ಅಷ್ಟೇ ಇನ್ಮೇಲೆ. ಸ್ನೇಹಿತರೆ, ಕಾಡಿಗೆ ಹೋದಾಗ ಆರಾಮಾಗಿ ಕಾಡು ಪ್ರಾಣಿಗಳಿಗೆ ಅದ್ರ ಪಾಡಿಗೆ ಅದು ಬಿಟ್ಟು ನಮ್ಮ ಪಾಡಿಗೆ ನಾವು ಮುಂದಕ್ಕೆ ಹೋದ ಅಂದರೆ ಈ ಥರ ಘಟನೆಗಳಾಗಲ್ಲ. ಈಗ ನೋಡಿ, ಆನೆಗೂ ತುಂಬ ಕಷ್ಟ, ಇವ್ರಿಗೂ ತುಂಬ ಕಷ್ಟ. ಅದು ಟಸ್ಕರ್ ಆನೆ ದಂತ ನೋಡಿ ಎಷ್ಟು ಉದ್ದ ಇದೆ ಅಂತ. ಇದು ಹಳೆಯ ವಿಡಿಯೋ ಆದ್ರೂ ಈ ವಿಡಿಯೋ ಎಷ್ಟು ಸಲ ನೋಡಿದ್ರೂ ಬೇಜಾರಾಗೋದೇ ಇಲ್ಲ. ನೋಡ್ತಿರ್ಬೋದು, ಆನೆ ಒಂಟಿ ಸಲಗ ಹೇಗೆ ರೋಡಲ್ಲೇ ನಾನು ನಡೆದಿದ್ದೆ ಹಾದಿ ಅಂತ ಹೋಗ್ತಿದೆ. ಇನ್ನೊಂದು ವಿಡಿಯೋದಲ್ಲಿ ನೋಡಿ, ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ ಅಂತ. ಈ ಬಸ್ಸಲ್ಲಿ ಹೋಗೋರು ಆನೆ ಕಣ್ಣಿಗೆ ಟಾರ್ಚ್ ಬಿಡ್ತಾರೆ. ಟಾರ್ಚ್ ಬಿಟ್ಟು ಹಾಗೆ ಮುಂದಕ್ಕೆ ಪಾಸ್ ಆಗ್ತಾರೆ ಬಸ್ಸಲ್ಲಿ ಹೋಗೋರು. ಆದರೆ ಇಲ್ಲಿ ಬಲಿಪಶು ಆಗಿದ್ದು ಮಾತ್ರ ಹಿಂದ್ಗಡೆ ಬರ್ತಿದ್ದೋ ಈ ಕಾರವರು. ನೋಡ್ತಿರ್ಬೋದು, ಈ ಕಾರವ್ರು ಏನು ಮಾಡಲ್ಲ, ಯೋಚನೆ ಮಾಡ್ತಾರೆ ಹೋಗ್ಲೋ ಬೇಡವೋ ಅಂತ. ಆದರೆ ಆನೆಗೆ ಅಷ್ಟೊಂದು ಕೋಪ ಬಂದಿರುತ್ತೆ. ಕೋಪ ಬಂದ ಆನೆ ಕಾಯ್ತಾ ಇರುತ್ತೆ. ಹಾಗೆ ಸ್ವಲ್ಪ ನಿಧಾನಕ್ಕೆ ಮೂವ್ ಮಾಡ್ತಾರೆ. ಮಾಡಿದ ತಕ್ಷಣ ಹಾಗೆ ಆನೆ ಅಟ್ಯಾಕ್ ಮಾಡೋಕ್ಕೆ ಮುಂದಾಗುತ್ತೆ. ಅದೃಷ್ಟವಶಾತ್ ಗಾಡಿನ ಬೇಗ ಮುಂದಕ್ಕೆ ತಗೊಂಡ್ಬಿಡ್ತಾರೆ. ಆದ್ದರಿಂದ.